ಯಾದಗಿರಿಯಲ್ಲೂ ಕೂಡ ವರುಣನ ಆರ್ಭಟ ಮುಂದುವರೆದಿದೆ. ನಿರಂತರವಾಗಿ ಸುರಿತಾ ಇರುವಂತಹ ಮಳೆಗೆ ಮೈದುಂಬಿ ಹರಿತಾ ಇದ್ದಾವೆ ಹಳ್ಳ ಕೊಳ್ಳಗಳು. ಹಳ್ಳದ ನೀರಿನ ರಭಸಕ್ಕೆ ರಸ್ತೆಯೆಲ್ಲವೂ ಕೂಡ ಕೊಚ್ಕೊಂಡು ಹೋಗಿದೆ. ಶಹಾಪುರ ತಾಲೂಕಿನ ಕನ್ಯಾಕೊಳ್ಳೂರ ಬಳಿ ಘಟನೆಯಾಗಿರುವಂತದ್ದು. ಕನ್ಯಾಕೊಳ್ಳೂರದಿಂದ ಟೋಕಾಪುರ ಸಂಪರ್ಕಿಸುವಂತಹ ರಸ್ತೆ ಕೊಚ್ಕೊಂಡು ಹೋಗಿದೆ. ರಸ್ತೆ ಕೊಚ್ಚಿ ಹೋಗಿರೋದ್ರಿಂದ ವಾಹನ ಸವಾರರು ಪರದಾಟವನ್ನ ನಡೆಸ್ತಾ ಇದ್ದಾರೆ. ರಸ್ತೆ ಮೇಲೆ ಹರಿತಾ ಇರುವಂತಹ ಹಳ್ಳದ ನೀರು ಅವೈಜ್ಞಾನಿಕ ಕಾಮಗಾರಿಯಿಂದ ರಸ್ತೆ ಕೊಚ್ಚಿ ಹೋಗಿದೆ ಅಂತ ಹೇಳಿ ಸ್ಥಳೀಯರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಹಳ್ಳಕ್ಕೆ ಕಿರು ಸೇತುವೆ ಮಾಡದೆ ರಸ್ತೆ ಕಾಮಗಾರಿಯನ್ನ ಮಾಡಿರುವಂತಹ ಗಂಭೀರ ಆರೋಪ ಕೇಳಿ ಬರ್ತಾ ಇದೆ. ಹೀಗಾಗಿ ಹಳ್ಳದ ನೀರಿನ ರಭಸಕ್ಕೆ ಟಾರ್ ಸಮೇತವಾಗಿ ರಸ್ತೆ ಕಿತ್ತು ಹೋಗಿದೆ. ಸದ್ಯ ಟೋಕಾಪುರ ಕನ್ಯಾಕೊಳ್ಳೂರ ಮಾರ್ಗ ಬಂದ್ ಆಗಿದೆ. ಸೇತುವೆ ನಿರ್ಮಾಣಕ್ಕೆ ಸ್ಥಳೀಯರು ಇದೀಗ ಆಗ್ರಹಿಸ್ತಾ ಇದ್ದಾರೆ. ನೋಡಿ, ದೃಶ್ಯದಲ್ಲೂ ಕೂಡ ಗಮನಿಸ್ತಾ ಇದ್ದೀರಿ ಯಾವ ರೀತಿಯಾಗಿ ಕೊಚ್ಕೊಂಡು ಹೋಗಿದೆ ರಸ್ತೆ ಅಂತ ಹೇಳಿ ಟಾರ್ ಸಮೇತವಾಗಿ.
ಈ ಒಂದು ಶಹಾಪುರದ ಕನ್ಯಾಕೋಳೂರು ಅಗಸಿಯಿಂದ ಬೆನಕನಹಳ್ಳಿ ಗ್ರಾಮದವರೆಗೆ ಸುಮಾರು 1.5 ಕಿಲೋಮೀಟರು ರಸ್ತೆ ಡಾಂಬರೀಕರಣ ಮಾಡಿದ್ದು, ಈಗೇನು ಭಾಳ ದಿನಗಳು ಕಳೆದಿಲ್ಲ, ಬರೀ ಒಂದು 8ರಿಂದ 10 ತಿಂಗಳಾಗಿರ್ಬೋದು ಈ ರೋಡ್ಗಳನ್ನು ಮಾಡಿ. ಈಗಾಗಲೇ ಈ ಒಂದು ಒಂದೇ ಒಂದು ಮಳೆಗೆ ಈ ಸಂಪೂರ್ಣ ರಸ್ತೆ ಮತ್ತು ಹಾಳಾಗಿ ಹೋಗಿರ್ತಕ್ಕಂಥದ್ದು. ಈಗಾಗಲೇ ಜನಸಾಮಾನ್ಯರು ಮತ್ತು ಪ್ರಯಾಣಿಕರು ಈ ಒಂದು ರಸ್ತೆ ಮೇಲೆ ಸಂಚಾರ.
ಎಸ್, ಮತ್ತಷ್ಟು ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ನನ್ನ ಕಲೀಗ್ ನಾಗಪ್ಪ ಫೋನು ಸಂಪರ್ಕದಲ್ಲಿದ್ದಾರೆ. ಎಸ್, ಏನು ನಾಗಪ್ಪ, ಈಗ ಮಳೆಯಿಂದ ಸಾಕಷ್ಟು ಅವಾಂತರಗಳು ಕೂಡ ಸೃಷ್ಟಿಯಾಗ್ತಾ ಇರುವಂತದ್ದು. ಯಾದಗಿರಿಯಲ್ಲಿ ಪರಿಸ್ಥಿತಿ ಯಾವ ರೀತಿಯಾಗಿ ಇದೆ, ಮಳೆಯಿಂದ ಏನೆಲ್ಲ ಅವಾಂತರಗಳಾಗಿದೆ ಅಂತ ಹೇಳಿ ಡೀಟೇಲ್ಸ್ ಕೊಡ್ತಾ ಹೋಗೋದಾದ್ರೆ.
ರಮ್ಯಾ, ಯಾದಗಿರಿ ಜಿಲ್ಲೆಯಲ್ಲಿ ಕಳೆದ ಒಂದು ವಾರದಿಂದ ನಿರಂತರವಾಗಿ ಮಳೆ ಸುರಿದ ಪರಿಣಾಮ ಸಾಕಷ್ಟು ಗ್ರಾಮೀಣ ಭಾಗದಲ್ಲಿ ಅವಾಂತರಗಳು ಸೃಷ್ಟಿಯಾಗಿದೆ. ಪ್ರಮುಖವಾಗಿ ಶಹಾಪುರ ತಾಲೂಕಿನ ದೋರ್ನಾಳಿ ಗ್ರಾಮದಲ್ಲಿ ಕೂಡ ತಗ್ಗು ಪ್ರದೇಶಕ್ಕೆ ಮನೆ ನುಗ್ಗಿದ್ದೆವು. ಇದರ ನಂತರ ಈಗ ಯಾದಗಿರಿ ಜಿಲ್ಲೆ ಶಹಾಪುರ ತಾಲೂಕಿನ ಕನ್ಯಾಕುಳು ಟೋಕಾಪುರ ಗ್ರಾಮದ ಸಂಪರ್ಕದ ರಸ್ತೆಯು ಸಂಪೂರ್ಣವಾಗಿ ಜಲಾವೃತವಾಗಿದೆ. ಪ್ರಮುಖವಾಗಿ ತಗ್ಗು ಪ್ರದೇಶದಲ್ಲಿ ಏನು ಹಳ್ಳದ ತೀರದಲ್ಲಿರುವಂತಹ ಆ ರಸ್ತೆಯು ಎತ್ತರಕ್ಕೆ ನಿರ್ಮಾಣ ಮಾಡಬೇಕಾಗಿತ್ತು, ಆ ಸೇತುವೆ ಎತ್ತರಕ್ಕೆ ನಿರ್ಮಾಣ ಮಾಡಬೇಕಾಗಿತ್ತು. ಆದ್ರೆ ಅದ್ಯಾವುದೂ ಕೆಲಸ ಸಂಬಂಧಪಟ್ಟಂತ ಇಲಾಖೆ ಅಧಿಕಾರಿಗಳು ಮಾಡಿಲ್ಲ. ಆದರೆ ಆ ರಸ್ತೆ ಡಾಮರ್ ರಸ್ತೆ ನಿರ್ಮಾಣ ಮಾಡಿದಂತ ರಸ್ತೆಯು ಕೂಡ ಏನಂತಂದ್ರೆ ಹಳ್ಳದ ನೀರಿಗೆ ಕೊಚ್ಚಿಕೊಂಡು ಹೋಗಿದೆ. ಈಗ ಪ್ರಮುಖವಾಗಿ ಆ ರಸ್ತೆ ಸಂಪರ್ಕ ಬಂದ್ ಆಗಿದ್ದು ಗ್ರಾಮಸ್ಥರು ಕೂಡ ಶಹಾಪುರ ಆಗಿರ್ಬೋದು, ಯಾದಗಿರಿ ಜಿಲ್ಲಾ ಕೇಂದ್ರಕ್ಕೆ ತೆರಳಲು ಪರದಾಡುವಂತ ಪರಿಸ್ಥಿತಿ ತಲೆದೋರಿದೆ. ಪ್ರಮುಖವಾಗಿ ಈ ರಸ್ತೆ ಏನಂತಂದ್ರೆ ಪ್ರತಿ ಬಾರಿ ಮಳೆ ಬಂದಾಗ ಈ ರಸ್ತೆಯು ಜಲಾವೃತವಾಗಿ ಸಂಪರ್ಕ ಕಳೆದುಕೊಳ್ತಾ ಇದೆ. ಆದ್ರೆ ಆ ರಸ್ತೆಯನ್ನು ಏನಂತಂದ್ರೆ ಅಲ್ಲಿ ಸೇತುವೆಯನ್ನು ನಿರ್ಮಾಣ ಮಾಡಬೇಕೆಂದು ಅಲ್ಲಿನ ಸ್ಥಳೀಯರು ಕೂಡ ಒತ್ತಾಯ ಮಾಡಿದ್ದಾರೆ. ರಮ್ಯಾ.
Right Nagappa, thank you ತಮ್ಮೆಲ್ಲ ಮಾಹಿತಿಗಾಗಿ. ಈಗ ರಸ್ತೆ ಕೊಚ್ಚಿ ಹೋಗಿರೋದ್ರಿಂದ ವಾಹನ ಸವಾರರು ಕೂಡ ಪರದಾಟವನ್ನ ನಡೆಸ್ತಾ ಇದ್ದಾರೆ. ನೀರಿನ ರಭಸಕ್ಕೆ ಯಾವ ರೀತಿಯಾಗಿ ರಸ್ತೆ ಕೊಚ್ಕೊಂಡು ಹೋಗಿದೆ, ಟಾರ್ ಸಮೇತವಾಗಿ ಕೊಚ್ಕೊಂಡು ಹೋಗಿದೆ ಅನ್ನೋದನ್ನ ಗಮನಿಸ್ತಾ ಇದ್ದೀರಿ. ಸೇತುವೆ ನಿರ್ಮಾಣಕ್ಕೆ ಇದೀಗ ಸ್ಥಳೀಯರು ಆಗ್ರಹಿಸ್ತಾ ಇದೆ. ಸರಿಯಾಗಿ ಕಾಮಗಾರಿಯನ್ನ ಮಾಡಿಲ್ಲ, ಸೊ ಹಾಗಾಗಿ ಈ ರೀತಿಯಾದಂತಹ ಅವ್ಯವಸ್ಥೆ ನಿರ್ಮಾಣ ಆಗಿದೆ ಅಂತ ಹೇಳಿ ಆಗ್ರಹಿಸ್ತಾ ಇದ್ದಾರೆ ಮತ್ತೆ ಆಕ್ರೋಶವನ್ನ ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ.